ನಮಸ್ಕಾರ. ನೋಡಿ, ಕೈಮದ್ದು ಚಿಕ್ಕ ಮಕ್ಕಳಿಗೆ ತುಂಬ ಜನಕ್ಕೆ ಆಗ್ತಾ ಇದೆ ಅಂತೇಳಿ ಸುಮಾರು ಜನ ಕಾಲ್ ಮಾಡ್ತಾನೆ ಇರ್ತೀರ. ನೋಡಿ, ಅಂಥವ್ರಿಗೆಲ್ಲ ಒಂದು ಚಿಕ್ಕ ರೆಮಿಡಿನ ಹೇಳ್ಕೊಡ್ತೀನಿ. ಈಗ ಪ್ರತಿ ಸರಿನೂ ಕೈಮದ್ದು ಬಿದ್ದಿದೆ ಅಂತಲೇ ಹೇಳೋದಕ್ಕೆ ಆಗಲ್ಲ. ಚಿಕ್ಕ ಮಗು ಸ್ವಲ್ಪ ಸ್ವಲ್ಪ ಬೆಳವಣಿಗೆ ಆಗ್ತಾ ಇದ್ದಂಗೆ ಲೂಸ್ ಮೋಷನ್ ಆಗೋವಂಥದ್ದು, ಬಾಡಿಯಲ್ಲಿ ಸ್ವಲ್ಪ ವೇರಿಯೇಷನ್ ಆಗೋವಂಥದ್ದು ಆಗುತ್ತೆ. ಇದು ಕಾಮನಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಷಯನೇ, ಎದುರೋ ಅವಶ್ಯಕತೆ ಇಲ್ಲ. ಮತ್ತು ಇದ್ರ ಜೊತೆಯಲ್ಲಿ ತುಂಬ ಹೊಟ್ಟೆ ಪೇಯ್ನ್ ಬರೋ ಅಂಥದ್ದು, ಮಗು ಊಟ ಮಾಡ್ತಿಲ್ಲ, ಸಖತ್ತು ಚೀರಾಡ್ತಾನೆ, ತುಂಬ ಹಠ ಮಾಡ್ತಾನೆ ಅಂತ ಕೆಲವರೆಲ್ಲ ಕೇಳ್ತಾ ಇರ್ತೀರಲ್ಲ. ನೋಡಿ, ಇದು ಸ್ವಾಭಾವಿಕವಾಗಿ ಬರೋ ಅಂಥದ್ದು. ಚಿಕ್ಕ ಮಕ್ಕಳು ಅಂದಮೇಲೆ ಹಠ ಮಾಡೋ ಅಂಥದ್ದು, ಚೀರಾಟ ಮಾಡೋ ಅಂಥದ್ದು ಇದೆಲ್ಲ ಇರುತ್ತೆ. ಇದಕ್ಕೆ ಏನಾದರೂ ಅಕಸ್ಮಾತು ಬಾಲಗ್ರಹದ ತೊಂದರೆ ಏನಾದರೂ ಇತ್ತು ಅಂದರೆ ಬಾಲಗ್ರಹದ ಆಯಲ್ನ ನಾನು ಕೊಡ್ತೀನಿ, ಅಥವಾ ಬುಕ್ ಆದ್ರೂ ನೀವು ಯೂಸ್ ಮಾಡಬಹುದು. ಅದು ಬಿಟ್ಟರೆ ಇವಾಗ ಮದ್ದಿಡಿ ನಿಜವಾಗ್ಲೂ ಆಗಿದೆ ಅಂತ ಅಂದರೆ ಅದು ಬೇರೆ ಥರದ ಮೆಥಡನ್ನು ನಾವು ಉಪಯೋಗಿಸಿ ಟ್ರೀಟ್ಮೆಂಟ್ನ ಕೊಡಬೇಕಾಗುತ್ತೆ. ನೀವು ಈಗ ಹೊಟ್ಟೆ ನೋವು ಏನಾದರೂ ಬಂದಿರುತ್ತೆ ಅಂತ ತಿಳ್ಕೊಳ್ಳಿ ಮಗುಗೆ, ಆವಾಗ ದೊಡ್ಡವ್ರು ಯಾರಾದರೂ ಇದ್ದರೆ ಕೇಳಿ, ವಯಸ್ಸಾಗಿರ್ತಕ್ಕಂಥವ್ರಿಗೆಲ್ಲ ಅನುಭವ ಇರುತ್ತೆ. ವೀಳ್ಯದೆಲೆಯನ್ನು ಬಿಸಿ ಮಾಡಿ ಹಾಕುವಂಥದ್ದು, ಮತ್ತು ಹೆಕ್ಕದೆಲೆನ ನೀಟಾಗಿ ತೊಳೆದು ಹಾಲೇನು ತಾಗಬಾರ್ದು, ಮತ್ತು ಕಣ್ಣಿಗೆ ಬಿದ್ದರೆ ಕಷ್ಟ, ಹುಷಾರು. ಕೆಲವರು ಹೆಕ್ಕದೆಲೆನೂ ಕೂಡ ಹಾಕ್ತಾರೆ. ನಮ್ಮ ಪಾಪಗೂ ಕೂಡ ಅಷ್ಟೇ ಹಂಗೆ ಮಾಡ್ತಾ ಇದ್ದಿದ್ದು. ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರೋದು ಈ ಥರ ಎಲ್ಲ ಆಗ್ತಿತ್ತು. ಲೂಸ್ ಮೋಷನ್ ಏನಕ್ಕಪ್ಪ ಆಗುತ್ತೆ ಅಂತ ಅಂದರೆ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ಪು ಮಗು ಬೆಳವಣಿಗೆ ಆಗ್ತಾ ಇದ್ದಂಗೆ ಬಾಡಿಯಲ್ಲೂ ಕೂಡ ವೇರಿಯೇಷನ್ ಆಗುತ್ತೆ. ಎಲ್ಲದಕ್ಕೂ ಮದ್ದಿಡಿನೇ ಕಾರಣ ಅಂತೇಳಿ ಹೇಳೋದಕ್ಕೆ ಆಗೋದಿಲ್ಲ. ತುಂಬ ಜನ ತಪ್ಪು ತಿಳ್ಕೊಂಡು ಕೂಡ ಮದ್ದಿಡಿ ಬಿದ್ದಿದೆ ಅಂತೇಳಿ ಇಲ್ಲಲ್ಲ, ಬೇರೆ ಕಡೆ ಎಲ್ಲಾದರೂ ಹೋಗಿ ವಾಮಿಟಲ್ಲಿ ತೆಗೆಸುವಂಥದ್ದು ಆ ಥರದ್ದೆಲ್ಲ ಮಾಡಿದಾಗ ಆರ್ಗನ್ಸಿಗೆ ಎಫೆಕ್ಟ್ ಆಗುತ್ತೆ. ನಾರ್ಮಲಾಗಿ ನಾವು ವಾಮಿಟ್ ಮಾಡಿದಾಗ ಎಷ್ಟು ಬಾಡಿಯೆಲ್ಲ ಹಿಡ್ದಂಗೆ ಆಗುತ್ತೆ, ನರಗಳೆಲ್ಲ ಹಿಡ್ದಂಗೆ ಆಗೋದಿಲ್ವ ಅಂಥದ್ದು ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನೀವು ವಾಮಿಟ್ಟು ಮಾಡಿಸೋ ಜಾಗ ಕರ್ಕೊಂಡೋಗ್ಬಿಟ್ಟು ನೀವು ವಾಮಿಟ್ ಮಾಡಿಸೋದು ಆ ಥರ ಎಲ್ಲ ಮಾಡಬೇಡಿ. ಇದು ನಾನು ಹೇಳೋದನ್ನು ಫಸ್ಟ್ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಎಲ್ಲ ನೀವು ಬೇರೆ ಕಡೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲೇ ಟ್ರೈ ಮಾಡಿ ನೋಡಿ, ಮತ್ತು ಡಾಕ್ಟ್ರ್ ಹತ್ರ ತೋರಿಸಿ. ಮದಿಡಿನೇ ಬಿದ್ದಿದೆ, ಅದಾಗಿದೆ ಇದಾಗಿದೆ ಅನ್ನೋದನ್ನು ತಪ್ಪು ಕಲ್ಪನೆನ ಬಿಟ್ಬಿಡಿ. ನಿಜವಾಗ್ಲೂ ಮದಿಡಿ ಆಗಿದ್ದರೆ ಅದು ಬೇರೆ ಥರದ ಸಮಸ್ಯೆ ಕಾಣಿಸ್ತಾ ಹೋಗುತ್ತೆ. ನೀವಿಷ್ಟು ಸಮಸ್ಯೆ ಬಂದಾಗ್ಲೂ ಕೂಡ ಅದು ಕ್ಲಿಯರ್ ಆಗಿಲ್ಲ ಅಂದಾಗ ಬೇಕಾದ್ರೆ ಸೆಕೆಂಡು ಸ್ಟೆಪ್ಪು ಸೆಕೆಂಡ್ ಒಪಿನಿಯನ್ ತೊಗೋಬೋದು. ಮೊದಲನೇ ಸ್ಟೆಪ್ ಏನಪ್ಪ ಅಂತ ಅಂದರೆ ನೀವು ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಗೊತ್ತಿರ್ತಕ್ಕಂಥದ್ದು ಮನೆ ಮದ್ದು ಅಂದರೆ ಈಗ ನಾನು ಹೇಳಿದ್ನಲ್ಲ, ವೀಳ್ಯದೆಲೆನೆಲ್ಲ ಬಿಸಿ ಮಾಡಿ ಹಾಕುವಂಥದ್ದು, ಇಲ್ಲ ಮೋಷನ್ ಬ್ಲಾಕ್ ಆಗಿದೆಯಾ ಅಂತೇಳಿ ನೋಡಿ, ಯಾಕೆ ಹೊಟ್ಟೆ ನೋವು ಬರ್ತಿದೆ, ಜಂತಿದೆಯಾ, ಇದನ್ನೆಲ್ಲ ಫಸ್ಟು ಚೆಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಮಕ್ಳಿಗಾದ್ರೂ ಚೆಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ನೀವು ತಗೋಬೋದು. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.